ಅಡುಗೆಗೆ ಗಾಣದ ಶೇಂಗಾ ಎಣ್ಣೆ ಬಳಕೆ, ಸಂಪೂರ್ಣ ರಾಸಾಯನಿಕಮುಕ್ತ ಅಡುಗೆ, ಪರಿಶುದ್ಧ ಊಟ ಉಪಹಾರಕ್ಕೆ ಶಿವಾ ಹೋಟೆಲ್. ನಂಬರ್ ಇಪ್ಪತ್ತೆರಡು, ಎನ್‌ಎಚ್‌ಪೊರ್ ಹೈವೆ ಪಕ್ಕ, ಮಾಕನೂರ್ ಕ್ರಾಸ್, ಕುಮಾರಪಟ್ಟಣಂ, ರಾಣೆಬೆನ್ನೂರ, ಹಾವೇರಿ ಜಿಲ್ಲಾ.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ಸ್ಪರ್ಧಾ ನ್ಯೂಸ್ ಚಾನೆಲ್ಗೆ ಸ್ವಾಗತ. ನಾನು ವರ್ಣಿಕಾ ಗೌಡ. ನಾನಿವತ್ತು ಬೆಂಗಳೂರಿನಿಂದ ಇನ್ನೂರ ಎಂಬತ್ತು ಕಿಲೋಮೀಟರ್ ದೂರದಲ್ಲಿರುವ ಪುಣೆ ಬೆಂಗಳೂರು ಹೈವೇ ರೋಡಲ್ಲಿರುವಂತಹ ಶಿವ ಹೋಟೆಲ್ಗೆ ಬಂದಿದ್ದೇನೆ. ಅಲ್ಲಿರುವ ವಿಶೇಷತೆ ಏನಂತ ತಿಳ್ಕೊಳ್ಳೋಣ ಬನ್ನಿ. ಈ ಹೋಟೆಲಿನಲ್ಲಿ ಏನೇನು ಫುಡ್ಡುಗಳನ್ನು ತಯಾರು ಮಾಡ್ತಾರೆ ಅಂತ ತಿಳ್ಕೊಳ್ಳೋಣ ಬನ್ನಿ.
Pure vegetarian.
Okay
ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನಮ್ಮ ಸಿಬ್ಬಂದಿ ಹತ್ರ ಕಿಚನಲ್ಲೇ ಹೋಗಿ ತಿಳ್ಕೊಬೋದು.
okay sir, okay, thank you.
ಉತ್ತರ ಕರ್ನಾಟಕ ಸ್ಪೆಷಲ್ ಬದನೆಕಾಯಿ ಪಲ್ಯ ಯಾವ ರೀತಿ ಇರುತ್ತೋ ಅದೇ ರೀತಿ ಜುಮ್ತಾ ವಡೆನೂ ಸ್ಪೆಷಲ್ ಸರ್ ಅದು. ಅದ್ರ ಜೊತೆಗೆ ಬುತ್ತಿ ಉಂಡೆ ಇದೆ, ಹುಳಿ ಬುತ್ತಿ ಉಂಡೆ.
ಇದು ಉಪ್ಪಿನ ಪಲ್ಯ.
ಬುತ್ತಿನ ಪಲ್ಯ.
ಬಿಭಿನ್ನ ಬಗೆಯ ಮುನ್ನೂರ ಖಾದ್ಯಗಳು ಇಲ್ಲಿ ಮಾಡಲಾಗುತ್ತದೆ. ಬೆಳಗ್ಗೆ ಉಪಾಹಾರಕ್ಕೆ ಇಡ್ಲಿ, ವಡೆ, ಎಲ್ಲ ಬಗೆಯ ದೋಸೆಗಳು, ಕೇಸರಿ ಬಾತ್, ಉಪ್ಪಿಟ್ಟು ಸೇರಿ ಎಲ್ಲವನ್ನೂ ಕೊಡುತ್ತಾರೆ.
ಕಟ್ಟೋದು ಏನಾದ್ರು.
ಇವ್ರ ಹೆಸರು ಮಾಂತೇಶ್ ಅಂತ. ಇವನಿಗೆ ಮಾತು ಬರಲ್ಲ ಮತ್ತೆ ಕಿವಿನೂ ಕೇಳಲ್ಲ. ಆದ್ರೆ ಇವನಿಗೆ ಕೆಲಸ ಕಲಿಸಿ ಮತ್ತೆ ಇವನಿಗೆ ರೋಟಿ ಶೆಫ್ ಮಾಡಿದೀವಿ ನಾವು. ಚೆನ್ನಾಗಿ ಕೆಲಸ ಮಾಡ್ತಾನೆ.
ಯಾವ ಸರ್ ಅವರು?
ಕದರ್ಮಂಡಿಗೆ ಒಂದು
ಎಷ್ಟು ವರ್ಷದಿಂದ ನಿಮ್ಮ ಹತ್ರ ಇದ್ದಾರೆ?
ನಮ್ಮಲ್ಲಿ ಈಗ ಒಂದು ಎರಡು ವರ್ಷದಿಂದ ಮಾಡ್ತಾ ಇದ್ದಾನೆ ಕೆಲಸ.
ನೀವೇ ಕೆಲಸ ಕಲಿಸ್ತೀರ?
ಹೌದು, ಕೆಲಸ ಕಲಿತು ಮತ್ತೆ ಇಲ್ಲೇ ರೋಟಿ ಹೊಡಿತಾ ಇದ್ದಾನೆ ಅವನು. ಅವನಿಗೆ ಕಿವಿನೂ ಕೇಳಲ್ಲ ಮತ್ತೆ ಮಾತು ಬರಲ್ಲ, ಆದ್ರೂ ಸಹಿತ ಅವನಿಗೆ ಕೆಲಸ ಕೊಟ್ಟಿದ್ದೀವಿ ಅವನಿಗೆ. ಮನೆಯಲ್ಲೇ ಇದ್ರು, ಮನೆಯಲ್ಲೇ ಬಿಟ್ಟಿದ್ರು. ನಾನು ಇಲ್ಲ ಏನಾರ ಕೆಲಸ ಮಾಡ್ಬೇಕು ಅಂತೇಳಿ ಅಲ್ಲಿದ್ದ ನಾನು ಬಸ್ ಹತ್ಕೊಂಬಂದು ಇಲ್ಲಿ ನಾವು ಕೆಲಸ ಕೇಳಿದೆ. ಕೆಲಸ ಕೇಳಿ ಅದಾದ್ಮೇಲೆ ಅವನು ಕೆಲಸ ಇಲ್ಲಿ ಇವರು ಸರ್ ಕಲಿಸಿದ್ರು. ಕಲಿಸಿ ನಾ ಕಲಿತು ಸ್ಟೆಪ್ ಬೈ ಸ್ಟೆಪ್ ನಾ ಕಲ್ಕಂತ ಕಲ್ಕಂತ ಅವನಿಗೆ ರೊಟ್ಟಿ ಹೊಡೆಯೋದು ಕಲಿತೆ. ನಾನು ಇಲ್ಲಿ ಭಾಳ ಖುಷಿಲಿದ್ದೀನಿ. ಸಾಹುಕಾರಿಗೆ ಧನ್ಯವಾದಗಳು ಅಂತ ಹೇಳ್ದೆ ನಾನು.
ಸರ್, ಇದು ಯಾವ ಥರ ಮಿಷಿನ್ ಹಾಗೆ ಬಿಟ್ಟಿದ್ದೀರಲ್ವಾ, ಏನು ಮಾಡ್ತಿದ್ದೀರ ಅದರಲ್ಲಿ ಆ ಮಿಷಿನಲ್ಲಿ?
ಮೇಡಮ್, ಇದು ಇದು ರೋಟಿ ಮಿಷಿನ್ ಮೇಡಮ್. ಇದು ಗುಜರಾತಿಂದ ತರಿಸಿರೋದು.
ಓಕೆ.
ಒಂದು ಲಕ್ಷ ರೂಪಾಯಿ ಇದು ಮಿಷಿನ್ನು. ಇದು ಆಟೋಮೆಟಿಕ್ ರೋಟಿ ಮಿಷಿನ್ ಇದು.
ಹ್ಞೂ
ಇದನ್ನು ನಾವು ಬಂದ್ ಮಾಡಿದ್ದೀವಿ ಮೇಡಮ್. ಯಾಕಂದರೆ ಇದರಿಂದ ನಮಗೆ ಅಷ್ಟು ರುಚಿಕರವಾದ ರೊಟ್ಟಿ ಸಿಗಂಗಿಲ್ಲ.
ಓಕೆ. ಹ್ಞೂ
ಆಮೇಲೆ ನಾಲ್ಕು ಜನ, ಒಂದು ಎಂಟತ್ತು ಜನ ಹೆಣ್ಮಕ್ಳು ರೊಟ್ಟಿ ಮಾಡ್ತಾ ಇದಾರೆ ಈಗ. ಅವರಿಗೆಲ್ಲ ಕೆಲಸ ಸಿಗಲಿ ಅನ್ನೋ ಉದ್ದೇಶಕ್ಕೆ ಇದನ್ನು ಮಿಷಿನ್ ಬಂದ್ ಮಾಡಿ ನಾವು ಬಿಸಿ ರೊಟ್ಟಿನ ಹೆಣ್ಮಕ್ಳ ಕೈಲೇ ಮಾಡಿಸ್ತಾ ಇದ್ದೇವೆ, ಬಿಸಿ ಬಿಸಿಯಾಗಿ.
ಹ್ಞೂ
ಹೌದು
ನೀವು ಅಂದರೆ ಮಹಿಳೆಯರಿಗೆ ಒಂದು ಕೆಲಸ ಸಿಗಲಿ ಅಂತ ಹೇಳ್ಕೊಂಡು ಮಾಡ್ತಾ ಹೇಗೆ ಯಾವ ಥರ ಅಂತ?
ಹೌದು ಹೌದು ಮೇಡಮ್, ಹೌದು. ಈಗ ಇದು ಇದನ್ನ ಬಂದ್ ಮಾಡಿದ್ರಿಂದ ಒಂದು ಎಂಟು ಜನ ಹತ್ತು ಜನಕ್ಕೆ ಕೆಲಸ ಸಿಕ್ಕಿದೆ ಮಹಿಳೆಯರಿಗೆ.
ಹಾಂ, ಓಕೆ. ಹ್ಞೂ
ಆಮೇಲೆ ಇಲ್ಲಿ ಎಲ್ಲ ರೈತಾಪಿ ಜನ, ಅವ್ರಿಗೆ ಕರೆಕ್ಟಾಗಿ ಕೆಲಸ ಇಲ್ಲ.
ಹ್ಞೂ
ಕೆಲಸ ಸಿಗಲಿದ್ದ ಕಾರಣಕ್ಕೆ ನಾವು ರೈತ ಅವರಿಗೆ ವರ್ಷ ಪೂರ್ತಿ ಕೆಲಸ ಕೊಡೋ ಒಂದು ಉದ್ದೇಶದಿಂದ ಇದನ್ನು ಮಾಡಿದ್ದೀವಿ ಮೇಡಮ್.
ಹ್ಞೂ ಅಂದರೆ ಕೈಯಲ್ಲೇ ತಟ್ಟಿ ರೊಟ್ಟಿ ಮಾಡ್ತಾ ಇದ್ದೀರಾ?
ಹೌದು ಹೌದು, ಕೈಯಲ್ಲೇ ತಟ್ಟಿ ಮನೆಯಲ್ಲಿ ಏನು ರೊಟ್ಟಿ ಬಡಿತಾರಲ್ಲ ಅದೇ ಟೈಪ್ ರುಚಿ ಸಿಗಲಿ ಅನ್ನೋ ಉದ್ದೇಶಕ್ಕೆ ನಾವು ಹೆಣ್ಮಕ್ಳ ಕೈಯಲ್ಲೇ ಕೆಲಸ ರೊಟ್ಟಿ ಮಾಡಿಸ್ತಾ ಇದೀವಿ.
ಹ್ಞೂ. ಸರ್, ಇವಾಗ ಈ ಕಿಚನ್ನ ಯಾರು ನೋಡ್ಕೊತಿದ್ದಾರೆ? ಯಾವ ಥರ ಅದನ್ನು ವಹಿಸ್ಕೊಂಡಿದ್ದೀರಾ?
ಮೇಡಮ್, ಈಗ ಬಿಸಿ ಜೋಳದ ರೊಟ್ಟಿ ಊಟ ಮತ್ತು ಉತ್ತರ ಕರ್ನಾಟಕ ತಾಲಿ ಇವೆಲ್ಲವನ್ನು ನಮ್ಮ ಮಿಸ್ಸಸ್ಸೇ ನೋಡ್ಕೊಂತಾರೆ.
ಹ್ಞೂ
ಯಾಕಂದರೆ ಅವರು ಅವರು ಒಬ್ರು ಜವಾಬ್ದಾರಿಯರು ಇದ್ದರೆ ಊಟ ಎಲ್ಲ ಭಾಳ ಚೆನ್ನಾಗಿ ಬರ್ತಾ ಇದ್ದವು.
ಓಕೆ. ಹ್ಞೂ.
ಹಾಗಾಗಿ ಅವರೇ ನೋಡ್ತಾ ಇದ್ದಾರೆ.
ಅಂದರೆ ಲೇಡೀಸಿಗೆ ಲೇಡೀಸೇ ಇರಬೇಕು ಅಂತ ನೀವು ಒಂದು ಅಪಾಯಿಂಟ್ ಮಾಡ್ಕೊಂಡಿದ್ದೀರಾ?
ಹೌದು ಹೌದು, ಎಲ್ಲ ಕಿಚನ್, ಯಾಕಂದರೆ ನಾವು ಹೊರಗಡೆ ನೋಡಿದರೆ ಅವರು ಒಳಗಡೆ ನೋಡ್ಕೊಂತಾರೆ, ಕಿಚನ್ ಡಿಪಾರ್ಟ್ಮೆಂಟ್ ಅವ್ರು ನೋಡ್ಕೊಂತಾರೆ.
ಹ್ಞೂ.
ಹಾಗಾಗಿ ಊಟ ಮಾತ್ರ ಭಾಳ ಚೆನ್ನಾಗಿ ಬರ್ತಾಯಿತ್ತು ಮೇಡಮ್.
ಇಲ್ಲಿಗೆ ಬಾ ಇದು.
ನಮ್ಮ ಹೆಸರು ಚೈತ್ರನ್ ರೀ, ಖಂಡೇರನಹಳ್ಳಿಯಿಂದ ಬರ್ತಾ ಇದ್ದೇನೆ ರೀ. ನಾವು ಮುಂಚೆ ಹೊಲ್ದ ಕೆಲಸ ಮಾಡ್ತಿದ್ವಿ ರೀ, ಬಿಸಿಲಾಗ ಮಳೆ ಒಳಗೆ ಗಾಳಿ ಅಂತ ಹೇಳಿ ಕೆಲಸ ಮಾಡ್ತಿದ್ವಿ ರೀ. ನಮಗೆ ಅಲ್ಲಿ ಕೆಲಸ ಮಾಡಕ್ಕೆ ಆಗ್ತಿರ್ಲಿಲ್ಲ. ಒಂದಿನ ಸಿಕ್ಕರೆ ಒಂದಿನ ಕೆಲಸ ಸಿಗ್ತಿತ್ತಿರ್ಲಿಲ್ಲ ರೀ. ನಮ್ಮ ಸರ್ ಈಗ ಒಳ್ಳೆ ಒಂದು ಕೆಲಸ ಕೊಟ್ಟಾರ್ರಿ, ಒಳ್ಳೆ ಪೇಮೆಂಟ್ ಐತ್ರಿ ನಮಗೆ. ಮನೇಲಿ ಏನರ ಮತ್ತು ನಮಗೆ ಹೆಚ್ಚುವರಿ ಹಣ ಬೇಕಾಯ್ತು, ಏನರ ಪ್ರಾಬ್ಲಮ್ ಇತ್ತಂದ್ರೆ ಹೆಚ್ಚುವರಿ ಹಣ ಕೊಡ್ತಾರೆ ರೀ. ಓಡಾಡಲಿಕ್ಕೆ ಆಟೋ ರಿಕ್ಷಾ ಸೌಕರ್ಯ ಐತ್ರಿ. ಬೆಳಗ್ಗೆ ಸಾಯಂಕಾಲ ಕರ್ಕೊಂಡು ಹೋಗಿ ಕರ್ಕೊಂಡು ನಮ್ಮನ್ನ ಒಳ್ಳೆ ಟೈಮಿಗೆ ಕರೆಕ್ಟ್ ಟೈಮಿಗೆ ನಮ್ಮನ್ನ ಮನೆಗೆ ಕಳಿಸ್ತಾರೆ ರೀ. ನಮ್ಮ ಸರ್ದ ಮೇಡಮರಿಂದ ಯಾವುದೇ ತೊಂದರೆ ಇಲ್ಲ ರೀ ನಮಗೆ, ಚೆನ್ನಾಗಿ ನೋಡ್ಕೊಂತಾರೆ ರೀ.
ಎಷ್ಟು ದಿವಸದಿಂದ ಮಾಡ್ತಾ ಇದ್ರಿ ಕೆಲಸ?
ನಾವು ಎರಡು ವರ್ಷ ಆಯ್ತು ರೀ. ಎರಡು ವರ್ಷಕ್ಕಿಂತ ಮುಂಚೆ ಒಂದು ವರ್ಷ ಮಾಡಿ ಬಿಟ್ಟಿದ್ರಿ.
ಹ್ಞೂ.
ಭಾಳ ಮಿಸ್ ಮಾಡ್ಕೊಂಡಿದ್ರಿ ನಾನು ಮಾಡೋ ಕೆಲಸ. ಈ ಪ್ಲೇಸ್ ಮೇನ್ ನಮ್ಮ ಮೇಡಮರ್ರಿ.
ಯಾವ ಕಾರಣಕ್ಕೆ ಬಿಟ್ಟಿದ್ರಿ ಕೆಲಸನ ಒಂದು ವರ್ಷ?
ಹಂಗೇನೆ ನಮ್ಮ ಮನೇಲಿ ಸಮಸ್ಯೆ, ಪಾಪಗೆ ಆರಾಮಿದ್ದಿಲ್ಲ ರೀ, ಹಂಗಾಗಿ ಬಿಟ್ಟಿದ್ರಿ ಆತ.
ಹ್ಞೂ.
ಹಾಗಾಗಿ ಬಾ
ಮತ್ತೆ ನೀವು ಬಿಟ್ಟು ಬಂದ್ರೂ ಮತ್ತೆ ಸೇರಿಸ್ಕೊಂಡ್ರ?
ಮತ್ತು ನೀನು ಯಾವಾಗ ಬಂದರೂ ನಾನು ಕೆಲಸ ಕೊಡ್ತೇನೆ ಅಂತ ಹೇಳಿದ್ರಿ ನಮ್ಮ ಮೇಡಮರು. ನಮ್ಮ ಮೇಡಮರು ಭಾಳ ಮಿಸ್ ಮಾಡ್ಕೊಂತಿದ್ರಿ. ಹಾಗೆ ನಮ್ಮ ಸರ್ ರೀ ಈ ಜಾಗ ಅದನ್ನು ಭಾಳ ಮಿಸ್ ಮಾಡ್ಕೊಂತಿದ್ರಿ. ಒಳ್ಳೆಯ ಇದು ಐತ್ರಿ ಇಲ್ಲಿ, ಯಾವುದೇ ರೀತಿ ಸಮಸ್ಯೆ ಇಲ್ರಿ.
ಎಷ್ಟು ರೊಟ್ಟಿ ಮಾಡ್ತೀರಿ ದಿನಕ್ಕೆ?
ಮುನ್ನೂರಿಂದ ಒಂದು ನಾನ್ನೂರು ರೊಟ್ಟಿ ಮಾ ಐದುನೂರು ರೊಟ್ಟಿ ಮಾಡ್ತೇವೆ ರೀ ಸರ. ಕಸ್ಟಮರ್ ಹೆಚ್ಚಿಗೆ ಇದ್ದಾಗ ಐದುನೂರು ಆಕತ್ರಿ, ಮುನ್ನೂರು ನಾನ್ನೂರು ಅಂತ ಖಚಿತನ್ರಿ. ಇದು ಯಾವುದೇ ತೊಂದರೆ ಇಲ್ರಿ ನಮಗೆ. ಊಟ ತಿಂಡಿ ಕೊಡ್ತಾರೆ ರೀ. ನಮಗೆ ಡೈಲಿ ಯೂಸಿಗೆ ಯೂನಿಫಾರ್ಮ್ ಅದಾವೆ ರೀ. ದೀಪಾವಳಿ ಹಬ್ಬಕ್ಕೆ ಒಂದ್ಸಲ ಹೊಸ ಬಟ್ಟೆ ಕೊಡ್ತಾರೆ ರೀ. ನಾವು ಮನೇಲಿ ಇರೋದಕ್ಕಿಂತ ಚೆನ್ನಾಗಿ ನೋಡ್ಕೊಂಡಾರಿ ನಮ್ಮ ಸರ್ ಮೇಡಮರು.
ಮೇಡಮ್, ನಿಮ್ಮ ಹೆಸರೇನು?
ನಮ್ಮ ಹೆಸರು ನೇತ್ರ ರೀ. ನಾವು ಕರೂರಿಂದ ಬರ್ತೀವಿ ರೀ. ಕರೂರು ರೀ ನಮ್ಮದು.
ಎಷ್ಟು ದಿವಸದಿಂದ ಕೆಲಸ ಮಾಡ್ತೀರಿ?
ಒಂದು ವರ್ಷ ಆಯ್ತು ರೀ ಬರಕತ್ತೀನಿ. ಹ್ಞೂ ರೀ.
ಓನರ್ ಯಾವ ಥರ ಟ್ರೀಟ್ ಮಾಡ್ತಾರೆ ನಿಮಗೆ?
ಎಲ್ಲ ಚೆನ್ನಾಗಿ ಎಲ್ಲ ನೋಡ್ಕೊಂತಾರೆ ರೀ. ಮೇಡಮವ್ರು ಹಂಗದಾರ ರೀ, ಸರ್ ಹಂಗದಾರ ರೀ. ಏನೂ ತೊಂದ್ರೆ ಇಲ್ಲ ರೀ, ಚೆನ್ನಾಗೈತೆ.
ಮೇಡಮ್, ನಿಮ್ಮ ಹೆಸರು?
ಸವಿತಾ ರೀ.
ಸವಿತಾ. ಯಾವ ಊರು ನಿಮ್ಮದು?
ಮಾಕ್ನೂರು ರೀ.
ಎಷ್ಟು ವರ್ಷದಿಂದ ಇಲ್ಲಿ ಕೆಲಸ ಮಾಡ್ತೀರಾ?
ಒಂದು ವರ್ಷ ಆತು ರೀ.
ಮೂರು ವರ್ಷ.
ಒಂದು ವರ್ಷ ರೀ.
ಓನರ್ ನಿಮ್ಗೆ ಯಾವ ಥರ ಟ್ರೀಟ್ ಮಾಡ್ತಾರೆ?
ಮಕ್ಳ ಥರ ನೋಡ್ಕೊಂತಾರೆ ರೀ ಅವರು.
ಸರ್, ಇವಾಗ ಮಾರ್ಕೆಟಲ್ಲಿ ಡೂಪ್ಲಿಕೇಟ್ ಪನ್ನೀರ್ ಬರುತ್ತೆ ಅಂತ ಒಂದು ಮಾಹಿತಿ ಇದೆ. ನೀವು ಯಾವ ತರ ಪನ್ನೀರ್ನ ತಯಾರು ಮಾಡ್ತೀರಾ?
ಮೇಡಮ್, ಈಗ ನಾವು ಹಂಗಾಗಿ ಪ್ಯಾಕೆಟ್ ಪನ್ನೀರ್ ತರಿಸಲ್ಲ ಮೇಡಮ್. ನಾವೇ ರೈತರ ಹತ್ರ ಹಾಲು ತಗೊಂಡು ಅದನ್ನ ಪನ್ನೀರ್ ನಾವೇ ರೆಡಿ ಮಾಡ್ತೀವಿ.
ಓಕೆ, ಅಂದ್ರೆ ಆ ಹಸುಗಳನ್ನ ನೀವೇ ಸಾಕ್ತೀರಾ ಇಲ್ಲ ಹೇಗೆ?
ಹೌದು, ನಾವೇ. ಇಲ್ಲ ಮೇಡಮ್, ನಾವು ಹಾಲು ತಗೊಂಡು ರೈತರ ಹತ್ರ ಹಾಲು ತಗೊಂಡು ನಾವು ನಾವೇ ಪನ್ನೀರ್ ಮಾಡ್ಕೊಂತೇವೆ.
ಓಕೆ.
ಸರ್, ಇವಾಗ ನಿಮ್ಮ ಸ್ಟೋರಲ್ಲಿ ಯಾವ ಥರ ಏನೇನು ಐಟಮ್ಗಳನ್ನು ಇಟ್ಕೊಂಡಿದ್ದೀರಾ, ಹೆಂಗೆ ಇಟ್ಕೊಂಡಿದ್ದೀರಾ, ಅಲ್ಲ ನೀವು ಓನಾಗಿ ಪ್ರಿಪೇರ್ ಮಾಡ್ತೀರಾ ಹೇಗೆ?
ಹಾಂ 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 ಮೇಡಮ್, ನಮ್ಮಲ್ಲಿ ಏಯ್ಟಿ ಪರ್ಸೆಂಟ್ ನಾವು ಮಸಾಲ ಪದಾರ್ಥ, ಚಿಲ್ಲಿ ಪೌಡರ್ ಮತ್ತು ಟೋಟಲಿ ಇವೆಲ್ಲ ಬೇಸನ್ ಹಿಟ್ಟು ಪ್ರತಿಯೊಂದನ್ನು ನಾವೇ ಪ್ರಿಪೇರ್ ಮಾಡ್ತೀವಿ. ನಮ್ಮಲ್ಲಿ ನೋಡಿ ಈಗ ಪ್ರತಿಯೊಂದು ನಂದಿನಿ ಬ್ರ್ಯಾಂಡೇ ಬಳಸ್ತಾ ಇದೀವಿ. ಹಾಲು, ಮೊಸರು, ಬೆಣ್ಣೆ, ತುಪ್ಪ ಟೋಟಲಿ ನಂದಿನಿ ಬ್ರ್ಯಾಂಡೇ ನಾವು ಬಳಸ್ತಾ ಇದೀವಿ. ಇದು ಟಾಟಾ ಸಾಲ್ಟ್, ಇದು ಟಾಟಾ ಸಾಲ್ಟ್ ಬಳಸೋದು. ಇದು ಚಿಲ್ಲಿ ಪೌಡರ್ ನೋಡಿ, ನಾವೇ ರೆಡಿ ಪ್ರಿಪೇರ್ ಮಾಡಿ ರೆಡಿ ಮಾಡಿಸ್ತೀವಿ. ಇದು ಚಿಲ್ಲಿ ಪೌಡರು. ಇದು ನೋಡಿ ಹಿಮಾಲಯನ್ ಸಾಲ್ಟ್, ಅಲ್ಲಿ ಟೇಬಲಲ್ಲಿ ಇಟ್ಟಿರೋದು ಹಿಮಾಲಯನ್ ಸಾಲ್ಟ್. ಇದನ್ನೇ ನಾವು ಟೇಬಲಲ್ಲಿ ಇಟ್ಟಿರೋದು. ಅಡುಗೆಗೆಲ್ಲ ಇದು ಟಾಟಾ ಸಾಲ್ಟೇ ಬಳಸ್ತೇವೆ ನಾವು. ಮತ್ತೆ ಇದು ನೋಡಿ, ಇದು ಇದು ಬೇಸನ್ ಹಿಟ್ಟು ನಾವೇ ಬೇಳೆ ತಗೊಂಬಂದು ನಾವೇ ಪೌಡರ್ ಮಾಡಿಸಿ ಇಟ್ಟಿರ್ತೀವಿ. ಹಾಗಾಗಿ ಟೇಸ್ಟ್ ಭಾಳ ಅದ್ಭುತವಾಗಿ ಬರ್ತೈತೆ. ಪ್ರತಿಯೊಂದು ಖಾರ, ಮಿರ್ಚಿ ಮತ್ತೆ ಪಕೋಡ ಗಿಕೋಡ ಎಲ್ಲ ಭಾಳ ಚೆನ್ನಾಗಿ ಬರ್ತಾ ಇದಾವು. ಆಮೇಲೆ ಇದು ನೋಡಿ, ನಮ್ಮ ಹೋಟ್ಲಿಗೆ ಟೀ ಕಾಫಿಗೆ ಇದೇ ಆರ್ಗ್ಯಾನಿಕ್ ಬೆಲ್ಲ ಬಳಸೋದು, ಆರ್ಗ್ಯಾನಿಕ್ ಜಾಗರಿ ಇದೇ ಬಳಸೋದು. ಸ್ವೀಟ್ಗೆ ಟೋಟಲ್ ಎಲ್ಲದಕ್ಕೂ ನಾವು ಇದೇ ಆರ್ಗ್ಯಾನಿಕ್ ಜಾಗರಿನೇ ಬಳಸ್ತಾ ಇದೀವಿ.
ಯಾವ ಕಂಪ್ನಿ ಸರ್ ಇದು?
ಹಾಂ ಸರ್, ಇದು ದೊಗ್ಗಳ್ಳಿ ಅವ್ರದ್ದು ಅಂತೇಳಿ ನಮ್ಮ ಸ್ನೇಹಿತರದು ಆಲಿ ಮನೆ ಇದೆ, ಕಾರಿಗ್ನೂರು, ಕಾರಿಗ್ನೂರ್ದು ನಮ್ಮ ಸ್ನೇಹಿತರದ್ದು ಇದು.
ಯಾವ ಕಂಪ್ನಿ ಇದೆ? ಹೌದು ಸರ್. ಯಾವ ಊರು ಸರ್? ಕಾರಿಗುಂಡಿ.
ಇದನ್ನ ನಾವು ಇದೇ ಬಳಸ್ತಾ ಇರೋದು, ಬಹಳ ಅದ್ಭುತವಾಗಿ ಬರುತ್ತೆ. ಇದನ್ನ ಟೀ ಕಾಫಿ ಮಾಡಿದ್ರೆ ಒಡೆಯಲ್ಲ ಇದು ಹಾಲು. ಚೆನ್ನಾಗಿದೆ ಸರ್ ಇದು.
ಮತ್ತೆ ಅಲ್ಲಿ ಮುಂದೆ ಏನು ಐಟಮ್ ಇದೆ?
ಮತ್ತೆ ಮತ್ತೆ ಟೀದು
ಹ್ಞೂ,
ಟೀದೆಲ್ಲ ಐತೆ ಇದು. ಇದು ಬೇಳೆಕಾಳುಗಳು ಬಹಳ ಅದ್ಭುತವಾಗಿ, ಮಡಿಕೆ ಕಾಳು, ಉದ್ದಿನ ಬೇಳೆ, ಟಾಪ್ ಒನ್ ಕ್ವಾಲಿಟಿವೇ ತರ್ತೀವಿ ಸರ್ ಇದು.
ಇವಕ್ಕೆ ಪುಟಾಣಿ ಅಂತ ಸರ್.
ಹಾಂ, ಪುಟಾಣಿ ಸರ್ ಇದು.
ಬೆಂಗಳೂರು ಸೈಡ್ ಕಳೆ ಪಪ್ಪು ಅಂತಾರೆ.
ಹಾಂ ಹಾಂ ಅದೇ ಸರ್. ಶೇಂಗಾ, ಬಾಸುಮತಿ, ಬಾಸುಮತಿ ಅಕ್ಕಿ, ತೊಗರಿ ಬೇಳೆ, ಅಕ್ಕಿ. ಅಕ್ಕಿ ನಾವು ಮಲೆಬೆನ್ನೂರು ಬ್ರ್ಯಾಂಡ್ ಅಂತ ಬರುತ್ತೆ ಸರ್ ಇದು. ಒಳ್ಳೆ ಟಾಪ್ ಕ್ವಾಲಿಟಿ ಅಕ್ಕಿನೇ ತರಿಸೋದು. ಆಮೇಲೆ ನಮ್ಮಲ್ಲಿ ಸರ್ ಇದು ವಾಗ್ ಬಕ್ರಿ ಅಂತೇಳಿ ಟೀ ಪೌಡ್ರು ಸರ್, ಇದನ್ನೇ ಬಳಸೋದು ನಾವು.
ಹ್ಞೂ
ಇದ್ರ ಕಾಸ್ಟ್ ಬಂದ್ಬಿಟ್ಟು ಆರ್ನೂರ ಇಪ್ಪತ್ತು ರೂಪಾಯಿ ಒಂದು K G,
ಹ್ಞೂ sir.
six twenty rupees per kilo.
ಹ್ಞೂ,
ಇದನ್ನೇ ನಾವು ಬಳಸೋದು. ಹಾಗಾಗಿ ಆಮೇಲೆ ಟೀ ಕಾಫಿ ನಾವು ಬೆಲ್ಲನೇ ಬಳಸೋದ್ರಿಂದ ಭಾಳ ಅದ್ಭುತವಾಗಿ ಟೀ ಕಾಫಿ ಬರುತ್ತೆ. ಇಷ್ಟು ಕ್ವಾಲಿಟಿ ಟೀ ಪೌಡ್ರು ಆಲ್ಮೋಸ್ಟ್ ಆ ಹೋಟೆಲಲ್ಲಿ ಯಾರು ಬಳಸಲ್ಲ ಸರ್. ಇದು ಏನು ವಾಗ್ ಬಕ್ರಿ ಇದೆಯಲ್ಲ, ಇಷ್ಟು ಕ್ವಾಲಿಟಿದು ಟೀ ಪೌಡ್ರ್ ಯಾರು ಬಳಸಲ್ಲ. ನಾವು ಕಸ್ಟಮರ್ ಸಂಬಂಧ ನಾವು ಇದನ್ನ ಒಳ್ಳೇದು ಕೊಡ್ಬೇಕು ಅನ್ನೋ ಉದ್ದೇಶಕ್ಕೆ ಇದು ವಾಗ್ ಬಕ್ರಿ ಟೀನೇ, ಟೀ ಪುಡಿನೇ ಬಳಸೋದು.
ಆಯ್ತು.
ಸರ್, ಇವಾಗ ನೀವು ಎಲ್ಲ ಐಟಮ್ಗಳನ್ನು ನೀವು ಮಾಡ್ತಿದ್ದೀರಲ್ವಾ, ಅದು ಯಾವ ಥರ ಮಾಡ್ತೀರಾ ನೀವು?
ಹಾಂ, ಹೌದು.
ಇದು ಸೌದೆಯಲ್ಲಿ ಮಾಡ್ತೀರಾ ಇಲ್ಲ ಗ್ಯಾಸಲ್ಲಿ ಮಾಡ್ತೀರಾ? ಇದು ಯಾವ ಥರ ಮಾಡ್ತೀರಾ ಅದನ್ನ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ತೀರಾ?
ಹಾಂ ಮೇಡಮ್, ನಾವು ಹಿಂದೆ ಎಲ್ಲ ಸೌದೆ ಇದಕ್ಕೆ ಗ್ಯಾಸಲ್ಲೇ ಮಾಡ್ತಾ ಇದ್ವಿ. ಆವಾಗ ನಮಗೆ ಭಾಳ ಕಾಸ್ಟ್ ಜಾಸ್ತಿ ಬರೋದು, ಒಂದು ಎರಡು ಲಕ್ಷದ ಎಂಬತ್ತು ಸಾವಿರ ಮಟ್ಟ ನಮಗೆ ತಿಂಗಳಿಗೆ ಖರ್ಚು ಬರೋದು.
ಹ್ಞೂ
ಈಗ ಏನು ಮಾಡ್ತಾ ಇದೀವಿ, ಸೌದೆ ಒಲೆಯಿಂದ ಮಾಡ್ತಾ ಇದೀವಿ. ಇದರಿಂದ ಮಾಡೋ ಮಾಡಿದ್ರಿಂದ ನಮಗೆ ಸುಮಾರು ಒಂದು ಎರಡು ಲಕ್ಷ ರೂಪಾಯಿ ಸೇವ್ ಆಗುತ್ತೆ ಮೇಡಮ್ ಇದು.
ಓಕೆ ಓಕೆ
ಆಮೇಲೆ ಗ್ಯಾಸ್ ನಮ್ಮದು ಒಂದು ಎಂಬತ್ತರಿಂದ ಎಪ್ಪತ್ತರಿಂದ ಎಂಬತ್ತು ಸಾವಿರ ಮಾತ್ರ ಖರ್ಚಾಗ್ತೈತೆ.
ಹ್ಞೂ
ಇದರಿಂದ ಮಾಡೋದ್ರಿಂದ ರುಚಿನೂ ಜಾಸ್ತಿ ಆಗುತ್ತೆ, ಪ್ಲಸ್ ಗ್ಯಾಸನ್ನು ಉಳಿತಾಯ ಆಗುತ್ತೆ ನಮಗೆ.
ಓಕೆ
ಈಗ ನೀವು ಕೇಳಿದ್ರಿ, ನೀವು ಎಣ್ಣೆ ರೇಟು ಜಾಸ್ತಿ ಇದೆ, ನೀವು ಹೆಂಗೆ ಕಾಸ್ಟ್ ಇದು ಮಾಡ್ತೀರಿ ಅಂತ ಕೇಳಿದ್ರಿ.
ಹ್ಞೂ
ಅದರ ಪ್ರಕಾರ ನಮಗೆ ಇಲ್ಲಿ ಸೇವ್ ಆಗುತ್ತೆ, ಇದನ್ನೇ ನಾವು ಅಲ್ಲಿ ಕವರ್ ಮಾಡ್ತೀವಿ. ಲಾಸ್ ಅಂತೂ ಲಾಸ್ ಆಗಲ್ಲ.
ಹಾಂ ಹಾಂ
ಒಂದು ಒಳ್ಳೆ ಕೊಡ್ಬೇಕಂತ ಉದ್ದೇಶ ಇದ್ದಾಗ ಲಾಸ್ ಆಗಲ್ಲ. ಎಲ್ಲಿ ನಾವು ಖರ್ಚು ಮಾಡಬೇಕು, ಎಲ್ಲಿ ನಾವು ಖರ್ಚು ಉಳಿಸ್ಬೇಕು ಅನ್ನೋದು ನಮಗೆ ಐಡಿಯಾ ಮಾಡಬೇಕು. ಒಂದು ಹೊಸ ಹೊಸ ಟೆಕ್ನಾಲಜಿ ಬಂದು ಐಡಿಯಾ ಮಾಡಿದಾಗ ಮಾತ್ರ ಇದು ನಮಗೆ ಉಳಿತಾಯ ಆಗುತ್ತೆ.
ಓಕೆ
ಅದರಿಂದ ನಮಗೆ ಇದರಿಂದ ನಮಗೆ ಒಂದು ಎರಡು ಲಕ್ಷ ರೂಪಾಯಿ ಸೇವ್ ಆಗುತ್ತೆ.
ಹಾಂ ಹಾಂ
ಭಾಳ ನಮಗೆ ಯೂಸ್ಫುಲ್ ಆಗಿದೆ ಮೇಡಮ್.
ಓಕೆ. ಅಂದರೆ ಕಟ್ಟಿಗೆ ನೀವು ಎಲ್ಲಿಂದ ತರಿಸ್ತೀರಾ ಇಷ್ಟೊಂದು ಜೋಡಿಸ್ತೀರಾ?
ಕಟ್ಟಿಗೆ ನಮಗೆ ಸಿಗುತ್ತೆ ಮೇಡಮ್, ನಾರ್ಮಲ್ ಆಗಿ ಸಾಕಷ್ಟು ಕಟ್ಟಿಗೆ ಸಿಗುತ್ತೆ ನಮಗೆ.
ಹಾಂ ಹಾಂ
ಲೋಕಲ್ಲಿ ತಂದು ಇಲ್ಲಿಗೆ ಕೊಟ್ಟು ಹೋಗ್ತಾರೆ.
ಓಕೆ
ಕಟ್ಟಿಗೆ ವ್ಯಾಪಾರ ಮಾಡೋರು ತಂದು ಕೊಟ್ಟು ಹೋಗ್ತಾರೆ. ಮತ್ತು ಭಾಳ ಚೀಪ್ ಆ್ಯಂಡ್ ಬೆಸ್ಟ್ ರೇಟಿಗೆ ನಿಮ್ಗೆ ಸಿಗುತ್ತೆ. ಹಾಗಾಗಿ ನಾವು ಅದನ್ನೇ ಬಳಸಿ ನಾವು ಅಡುಗೆ ಮಾಡೋದ್ರಿಂದ ನಮಗೆ ಸೇವ್ ಆಗುತ್ತೆ ಮೇಡಮ್, ಗ್ಯಾಸ್ ಸೇವ್ ಆಗುತ್ತೆ.
ಸರ್, ಇವಾಗ ಎಲ್ಲರೂ ಗ್ಯಾಸ್ ಯೂಸ್ ಮಾಡ್ತಾರೆ.
ಹಾಂ
ಸೊ ನೀವು ಇದು ಬೆಂಕಿ ಹುರಿತಿದೆಯಲ್ಲ, ಇದು ಯಾವ ಥರ ಹೇಗೆ ಮಾಡ್ತಿದ್ದೀರಾ ಅದು?
ಹಾಂ ಮೇಡಮ್, ಇದು ಸ್ಟೀಮ್ ಬಾಯ್ಲರ್ ಅಂತೇಳಿ. ಇದು ನಾವು ಕಟ್ಟಿಗೆ ಹಾಕಿ ಉರಿಸಿದಾಗ ನೀರಿದ್ದ ಸ್ಟೀಮ್ ಬರುತ್ತೆ. ಸ್ಟೀಮಿದ್ದ ನಾವು ಅನ್ನ ಬೇಳೆ ಎಲ್ಲ ರೆಡಿ ಮಾಡ್ತೀವಿ. ಒಂದು ಎಂಬತ್ತೊಂಬತ್ತು ಪರ್ಸೆಂಟ್ ನಾವು ಇದನ್ನೇ ಯೂಸ್ ಮಾಡಿ ಅಡುಗೆ ಮಾಡ್ತಾ ಇದ್ದೀವಿ. ಪ್ಲಸ್ ಇದನ್ನು ಸಹಿತ ನಾವು ಚೆನ್ನೈ ಬಾಯ್ಲರ್ ಇದು ಐದು ವರ್ಷದಿಂದ ಯೂಸ್ ಮಾಡ್ತಾ ಇದ್ದೀವಿ.
ಓಕೆ, ಇದು ಐದು ವರ್ಷದಿಂದ ನೀವು ಯೂಸ್ ಮಾಡ್ತಾ ಇದ್ದೀರಾ.
ಇದು ಸಹಿತ ಹೌದೌದು, ಇದನ್ನು ಯೂಸ್ ಮಾಡ್ತಾ ಇದ್ದೀವಿ. ನಮಗೆ ಭಾಳ ಉಳಿತಾಯ ಇದೆ ಮೇಡಮ್ ಇದರಿಂದ. ಹಾಗಾಗಿ ಆಮೇಲೆ ಟೇಸ್ಟ್ ಚೆನ್ನಾಗಿ ಬರುತ್ತೆ, ಗ್ರೇವಿ ಎಲ್ಲ ಟೇಸ್ಟ್ ಭಾಳ ಅದ್ಭುತವಾಗಿ ಬರುತ್ತೆ.
ಹಾಂ
ಟೇಸ್ಟ್ ಕಟ್ಟಿಗೆ ಒಲೆಯಿಂದ ಮಾಡೋದ್ರಿಂದ ಟೇಸ್ಟ್ ಬರುತ್ತೆ.
ಹ್ಞೂ ಸರ್, ಇವಾಗ ಇದಕ್ಕೆ ನೀರು ಹಾಕಿದಿರಲ್ಲ, ಇದು ಯಾವ ತರ ನೀರು?
ಹಾಂ ಮೇಡಮ್.
ಅದು ಕುದೀತಾ ಇದೆ ಇಲ್ಲ ಏನ್ ಮಾಡೋದಕ್ಕೆ ಹಾಕಿದೀರಾ ನೀವು?
ಮೇಡಮ್, ಅಲ್ಲಿ ಕಟ್ಟಿಗೆ ಹಾಕಿದೀವಲ್ಲ, ಆ ಕಟ್ಟಿಗೆ ನೀರು ಬಾಯ್ಲ್ ಆಗುತ್ತೆ.
ಹಾ
ಬಾಯ್ಲ್ ಆಗಿ ಅದು ಅದರ ಉಗಿ ಐತಲ್ಲ, ಇಲ್ಲಿ ಸ್ಟೀಮ್ ಬರುತ್ತೆ. ಇಲ್ಲಿ ಸ್ಟೀಮ್ ಬರೋದ್ರಿಂದ ಈ ಸ್ಟೀಮು ನೀರು ಬಿಸಿ ಆಗುತ್ತೆ.
ಹಾ ಹಾ
ನೀರು ಬಿಸಿಯಾಗಿ ಅಕ್ಕಿ ಹಾಕಿದ್ರೆ ಒಂದು ಐದು ನಿಮಿಷ ಹತ್ತು ನಿಮಿಷ ಒಳಗೆ ಅನ್ನ ಆಗಿಬಿಡುತ್ತೆ.
ಅನ್ನ ಹಾಕಿದ್ದೀರಾ.
ಅನ್ನ ಆಗಿಬಿಡುತ್ತೆ. ಇಡ್ಲಿ ಆಗುತ್ತೆ, ಅನ್ನ ಆಗುತ್ತೆ, ಬೇಳೆ. ಟೋಟಲಿ ನಮ್ಮ ಹೋಟೆಲ್ಗೆ ನೈಂಟಿ ಪರ್ಸೆಂಟ್ ಇದ್ರಾಗೆ ನಾವು ಬಾಯ್ಲ್ ಮಾಡ್ತೀವಿ ಮೇಡಮ್.
ಅಂದ್ರೆ ಎಷ್ಟು ಮಟ್ಟಕ್ಕೆ ನೀರು ಹಾಕ್ತೀರಾ?
ಮೇಡಮ್, ಒಂದು ಅರ್ಧ ಹಾಕಿದ್ರೆ ಸಾಕು ಮೇಡಮ್. ನಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕಿ, ಆ, ನಾವೇನು ಬೇಳೆ ಅನ್ನ ಮಾಡ್ಬೇಕಲ್ಲ ಅಷ್ಟು ಪ್ರಮಾಣದ ನೀರು ಹಾಕೊಂಡು ಹಾಕಿದ್ರೆ ಆಗುತ್ತೆ.
ಹಾ, ಅಂದ್ರೆ ಎಲ್ಲಾನು ನೀವು ಒಂದೇ ಸಲ ಹಾಕ್ತೀರಾ ಹೇಗೆ? ಅದು ಸಪ್ರೇಟ್ ಸಪ್ರೇಟ್ ಹಾಕ್ತೀರಾ?
ಹಾ ಮೇಡಮ್, ಎಲ್ಲ ಒಂದೇ ಸರಿ ಹಾಕ್ತೀವಿ. ಯಾವ್ದು ಬೇಕು ಅದನ್ನ ಯೂಸ್ ಮಾಡ್ತಾ ಇರ್ತೀವಿ, ಒಂದೊಂದೇ ಒಂದೊಂದೇ ಯೂಸ್ ಮಾಡ್ತೀವಿ ಅದನ್ನ. ಹೌದು, ನೀರು ಕುದಿಯೋದು ಒಂದು ಸ್ವಲ್ಪ ತಗೊಳ್ಳಿ.
ಅದು ಇವಾಗ ಕುದಿ ಕುದಿಬೇಕಾದ್ರೆ ಹಾಕುದಾ ಇಲ್ಲ ಹೇಗೆ?
ಹಾ, ಕುದಿಬೇಕು, ನೀರು ಬಿಸಿ ಆಗ್ಬೇಕು ಮೇಡಮ್.
ಕುದಿಬೇಕಾದ್ರೆ ಹಾಕ್ತಾ ಇದ್ದೀರಾ?
ಚೆನ್ನಾಗಿ ಕುದ್ದ ಮೇ ಕುದಿಬೇಕಾದ್ರೆ ಹಾಕಿದ್ರೆ ಒಂದು ಐದರಿಂದ ಆರು ನಿಮಿಷಕ್ಕೆ ಅನ್ನ ಆಗಿಬಿಡುತ್ತೆ. ಈಗ ಆಲ್ರೆಡಿ ಕುದೀತಾ ಇದೆ ನೋಡಿ ಮೇಡಮ್, ಆಲ್ರೆಡಿ ಕುದೀತಾ ಇದೆ ನೋಡಿ. ಇದರಲ್ಲಿ ಒಂದು ಐದರಿಂದ ಆರು ನಿಮಿಷಕ್ಕೆ ಅನ್ನ ಆಗಿಬಿಡುತ್ತೆ.
ಸರ್, ನೀವು ಫ್ಯಾಮಿಲಿ ಸಮೇತ ಬಂದು ಈ ಹೋಟ್ಲಿಗೆ ಬಂದು ಊಟ ಮಾಡ್ತಿದ್ದೀರಾ, ಆ, ಹೇಗಿದೆ ಈ ಊಟ?
ಊಟದ್ದೇನು ಇದಿಲ್ಲ, ಇಶ್ಯೂಸ್ ಏನಿಲ್ಲ. ಚೆನ್ನಾಗೆ ಸರ್ವಿಸ್ ಆಗಲಿ, ಟೇಸ್ಟ್ ಆಗಲಿ ಚೆನ್ನಾಗಿದೆ. ಆಮೇಲೆ ಪರ್ಟಿಕ್ಯುಲರ್ಲಿ ಆಯಿಲ್ ಬಂದುಬಿಟ್ಟು ಸಾವಯವ ಅಂತ ಹೇಳ್ತಾರೆ ಆಯಿಲ್ ಇಲ್ಲಿ, ಪ್ರೆಸ್ಡ್ ಆಯಿಲ್ ಅಂತ.
ಹ್ಮ್ ಹ್ಮ್ ಓಕೆ,
ಸೊ ಇಲ್ಲ, ಓಕೆ, ಚೆನ್ನಾಗಿದೆ. ನಾವು ರೆಗ್ಯುಲರ್ ಬರ್ತೀವಿ.
ಎಲ್ಲ ಚೆನ್ನಾಗಿದೆ. ಸರ್, ನೀವು ಎಷ್ಟು ವರ್ಷದಿಂದ ಇಲ್ಲಿ ಬರ್ತಾ ಇದ್ದೀರಾ, ಇಲ್ಲ ಇವಾಗ ಬರ್ತಾ ಇದ್ದೀರಾ, ಎಲ್ಲಿಂದ ಬರ್ತಾ ಇದ್ದೀರಾ?
ಇಲ್ಲ, ನಾನು ಆಲ್ಮೋಸ್ಟ್ ಒಂದು ಆಲ್ಮೋಸ್ಟ್ ಅರೌಂಡ್ ತ್ರೀ ಇಯರ್ಸಿಂದ ನಾನು ಈ ಕಡೆ ಬರ್ತಾ ಇದ್ದೇನೆ ಆ್ಯಕ್ಚುಲಿ. ಅಂದರೆ ನಮ್ಮದು, ನಾನಿರೋದು ಬೆಂಗಳೂರಲ್ಲಿ, ಆದರೆ ನಮ್ಮ ಸ್ವಂತ ಊರು ಅಲ್ಲಿ ಹತ್ತರಗಿ ಅಂತ ಆ್ಯಕ್ಚುಲಿ.
ಓಕೆ.
ಅಲ್ಲಿ ಆ ಕಡೆ ಬರಬೇಕಾದ್ರೆ ಆಲ್ಮೋಸ್ಟ್ ನಮ್ಮದು ಒಂದು ಇಲ್ಲೇ ಸ್ಟಾಪ್ ಇರುತ್ತೆ. ಈವನ್ ಬೆಂಗಳೂರಿಂದ ಬಂದ್ರೂ, ಇಲ್ಲಾಂದರೆ ಈ ಕಡೆಯಿಂದ ಬಂದ್ರೂ ಇಲ್ಲೇ ಸ್ಟಾಪ್ ಮಾಡಿ ಇಲ್ಲೇ ಏನಾದ್ರು ತಿನ್ಕೊಂಡು ಹೋಗ್ತೀವಿ ಆ್ಯಕ್ಚುಲಿ.
ಊಟ ಹೇಗಿದೆ ಸರ್ ಇಲ್ಲಿ?
ಊಟ ಚೆನ್ನಾಗಿದೆ. ಊಟಕ್ಕೆ ಏನೂ ತೊಂದರೆ ಇಲ್ಲ, ಮನೆ ಥರನೇ ಇರುತ್ತೆ.
ಚೆನ್ನಾಗಿದೆ.
ಮತ್ತು ಇನ್ನೊಂದು ಇಲ್ಲಿ ದಾವಣಗೆರೆ ಬೆಣ್ಣೆ ದೋಸೆನೂ ಚೆನ್ನಾಗಿರುತ್ತೆ ಇಲ್ಲಿ ಆ್ಯಕ್ಚುಲಿ.
ಹೌದು.
ಅದು ಬೆಣ್ಣೆ ದೋ ಬೆಣ್ಣೆ ದೋಸೆನೂ ಮಾಡ್ತಾರೆ.
ಅಂದ್ರೆ ಬೆಣ್ಣೆ ದೋಸೆ ಮಾಡ್ತಾರೆ ಇಲ್ಲಿ?
ಅದು ಮುಂಜಾನೆ ಮತ್ತು ಸಾಯಂಕಾಲ ಮೋಸ್ಟ್ಲಿ ಇರುತ್ತೆ ಅನಿಸುತ್ತೆ. ಫಸ್ಟ್ ಆ ಕಡೆ ಹೊರಗಡೆ ಇತ್ತು, ಆವಾಗ ಅಲ್ಲಿ ಕಂಟಿನ್ಯೂಸ್ ಆಗಿ ಸಿಗ್ತಾ ಇತ್ತು. ಇವಾಗ ಇಲ್ಲಿ ಒಳಗಡೆ ಮಾಡಿದ್ಮೇಲೆ ಬೆಳಗ್ಗೆ ಮತ್ತೆ ಸಾಯಂಕಾಲ ಮಾಡ್ತಾರೆ ಅನಿಸುತ್ತೆ ಆ್ಯಕ್ಚುಲಿ. ಮಧ್ಯಾಹ್ನ ಅವೈಲೇಬಲ್ ಇರಲ್ಲ ಅದು. ಊಟ ಚೆನ್ನಾಗಿರುತ್ತೆ.
ಅಂದ್ರೆ ಏನೇನು ಐಟಮ್ ಎಲ್ಲ ಕೊಟ್ಟಿದ್ದಾರೆ ನೀವೊಂದು ಊಟ ಊಟದಲ್ಲಿ ಈಗ ಕೊಡಬೇಕು ಅಂದರೆ ಯಾವ ಥರ ಐಟಮ್ಸ್ ಇರುತ್ತೆ?
ಒಂದು ಎರಡು ಎರಡು ಅಂದರೆ ಥಾಲಿಯಲ್ಲಿ ತೊಗೊಂಡ್ರೆ ನೀವು ರೊಟ್ಟಿ ರೊಟ್ಟಿ ಇರುತ್ತೆ, ಜೋಳದ ರೊಟ್ಟಿ ಇರುತ್ತೆ, ಇಲ್ಲಾಂದ್ರೆ ಚಪಾತಿ ಕೊಡ್ತಾರೆ. ಯಾವ್ದು ಬೇಕಾದ್ರೂ ತೊಗೋಬೋದು. ಎರಡು ಥರ ಸಬ್ ಪಲ್ಯ ಇರುತ್ತೆ, ಚಟ್ನಿ ಇರುತ್ತೆ, ಮತ್ತು ಜುಣ್ಕದ ವಡೆ ಇರುತ್ತೆ. ಆ್ಯಕ್ಚುಲಿ ಹಿಟ್ಟಿನ ಪಲ್ಯ ಇರುತ್ತಲ್ಲ, ಅದು ಇರುತ್ತೆ. ಮತ್ತು ಸ್ವೀಟ್ ಇರುತ್ತೆ, ದಾಲು ರಸಮ್ಮು, ಸಾಂಬಾರು ರಸಮ್, ಮತ್ತು ಇನ್ನೊಂದು ಥರ ದಾಲ್ ಇರುತ್ತೆ, ಎಲ್ಲ ಇರುತ್ತೆ. ಮತ್ತು ಅದಕ್ಕೆ ಮಜ್ಜಿಗೆನೂ ಕೊಡ್ತಾರೆ.
Okay okay thank madam, ನೀವು ಎಲ್ಲಿಂದ ಬಂದಿದ್ದೀರಾ? ನೀವು ಇಲ್ಲಿ ಫ್ಯಾಮಿಲಿ ಸಮೇತ ಬಂದು ಕುತ್ಕೊಂಡು ಊಟ ಮಾಡ್ತಿದ್ದೀರಾ?
ಹೌದು,
ಆ, ಹೇಗಿದೆ ಊಟ ಇಲ್ಲಿದು?
ನಾವು ಹೂವಿನ ಹಡಗ್ಲಿಂದ ಬಂದಿರೋದು.
ಓಕೆ.
ಸೊ ಇವಾಗ ಆನ್ the way ಕುಂದಾಪುರಕ್ಕೆ ಹೋಗ್ತಾ ಇದ್ವಿ ನಾವು.
ಓ ಸೂಪರ್.
ಯೂಶ್ ಫಸ್ಟ್ ಹಾವೇರಿಯಲ್ಲಿ ಇದ್ವಿ.
ಹಾಂ,
ಹಾವೇರಿಯಿಂದ ದಾವಣಗೆರೆಗೆ ಯಾವಾಗ ಹೋದ್ರು ಇಲ್ಲಿಗೆ ಟಿಫನ್ನಿಗೆ ಬರೋದು ನಾವು.
ಹೌದಾ?
ಟೇಸ್ಟ್ ವೈಸ್ ತುಂಬ ಚೆನ್ನಾಗಿದೆ ಇಲ್ಲಿ.
ಹಾಂ.
ಇದನ್ನು ಟೇಸ್ಟು ಭಾಳ ಚೆನ್ನಾಗಿದೆ, ಎಲ್ಲನೂ ಚೆನ್ನಾಗಿದೆ ಇಲ್ಲಿ.
ಹ್ಞೂ. ಓಕೆ
ಸರ್ವೀಸು ಸ್ವಲ್ಪ ಲೇಟ್ ಆಗುತ್ತೆ, ಬಟ್ ಫುಡ್ ಟೇಸ್ಟ್ ಮಾತ್ರ ಭಾಳ ಚೆನ್ನಾಗಿದೆ.
ಓಕೆ.
ಇಲ್ಲ, ಯೂಶ್ವಲಿ ನಾವು breakfast, ಈವ್ನಿಂಗ್ ಸ್ನ್ಯಾಕ್ಸು ಇಲ್ಲೇ ಆನ್ the way ಹೋಗ್ತಾ ಇಲ್ಲಿ ಇದೇ ಹೋಟೆಲ್ಗೆ ಬಂದು ಹೋಗೋದು ಪ್ರತಿ ಸಲನೂ.
ಎಕ್ಸ್ಪ್ಲೇನ್ ಮಾಡಿ. ಹಾಂ, ಹೌದಾ? ಇದು ನಿಮಗೆ ನಿಯರ್ ಬೈ ಆಗುತ್ತಾ?
ಹೌದೌದೌದು.
Okay okay, thank you ma'am.
God Shiva ಅಂದರೆ ಪರ್ಫೆಕ್ಟ್ ಫ್ಯಾಮಿಲಿ ಮ್ಯಾನು ಆ್ಯಕ್ಚುಲಿ. ಅದೇ ಥರ ನಾವು ವಿತ್ ಫ್ಯಾಮ್ಲಿ ಶಿವ ಹೋಟೆಲ್ಗೆ ಫುಡ್ ಎಂಜಾಯ್ ಮಾಡೋಕ್ಕೆ ಮೀನ್ಸ್ ವಿತ್ ಫ್ಯಾಮ್ಲಿ ಬರ್ತೀವಿ ಆ್ಯಕ್ಚುಲಿ. ಅದು ಚೆನ್ನಾಗಿರುತ್ತೆ ಒಂಥರ.
ಅಡುಗೆಗೆ ಗಾಣದ ಶೇಂಗಾ ಎಣ್ಣೆ ಬಳಕೆ, ಸಂಪೂರ್ಣ ರಾಸಾಯನಿಕಮುಕ್ತ ಅಡುಗೆ, ಪರಿಶುದ್ಧ ಊಟ ಉಪಹಾರಕ್ಕೆ ಶಿವಾ ಹೋಟೆಲ್. ನಂಬರ್ ಇಪ್ಪತ್ತೆರಡು, ಎನ್‌ಎಚ್‌ಪೊರ್ ಹೈವೆ ಪಕ್ಕ, ಮಾಕನೂರ್ ಕ್ರಾಸ್, ಕುಮಾರಪಟ್ಟಣಂ, ರಾಣೆಬೆನ್ನೂರ, ಹಾವೇರಿ ಜಿಲ್ಲಾ.